Rashtra Kranti News ಗೆ ಸ್ವಾಗತ. ತುರುವೇಕೆರೆ ಸ್ವಚ್ಛತೆ ಮರೀಚಿಕೆಯಾದ ಸರ್ಕಾರಿ ಶಾಲೆಯ ಆವರಣ. ತಾಲೂಕಿನ ಮಾಯಸಂದ್ರ ಹೋಬಳಿ ಮಣಿಚಂಡೋರು ಗ್ರಾಮ ಪಂಚಾಯಿತಿಗೆ ಸೇರಿದ ಇಟ್ಟಿಗೆಹಳ್ಳಿ ಗ್ರಾಮದಲ್ಲಿ ಇರುವ ಉರ್ದು ಸರ್ಕಾರಿ ಶಾಲೆಯ ಆವರಣ ತೀರಾ ಗಲೀಜಾಗಿ ಶುಚಿತ್ವ ಇಲ್ಲದಂತಹ ಬಿದ್ದು ಶಾಲೆಯ ಮುಂಭಾಗವೇ ಕಸ ಕಡ್ಡಿ ಗಲೀಜು ತುಂಬಿಕೊಳ್ಳಿ ಅನೇಕ ಕ್ರಿಮಿಕೀಟಗಳು ವಾಸಿಸುವಂತಹ ಪರಿಸ್ಥಿತಿ ಎದುರಾಗಿದೆ. ಈ ಶಾಲೆಯಲ್ಲಿ ಮೂವತ್ತ ಎಂಟು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದು ಮಕ್ಕಳ ಆರೋಗ್ಯ ದೃಷ್ಟಿಯಿಂದಲಾದರೂ ಗ್ರಾಮ ಪಂಚಾಯಿತಿ ಯಾವುದೇ ಕ್ರಮ ಕೈಗೊಂಡಿಲ್ಲ. ಒಳ್ಳೆಯ ಕ್ಷೇತ್ರದಿಂದ ಚರಂತಿ ಸ್ವಚ್ಛಗೊಳಿಸುವ ಗೋಜಿಗೆ ಹೋಗ್ತಾ ಇಲ್ಲ ಅಂತ ಗ್ರಾಮದ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಇಟ್ಟಿಗೆಹಳ್ಳಿ ಬಾಬು ಆರೋಪಿಸಿದ್ದಾರೆ. ಶಾಲೆಯ ಮುಂಭಾಗ ಮಾತನಾಡಿದರು, ಇಲ್ಲಿನ ಸ್ವಚ್ಛತೆ ಮರೀಚಿಕೆಯಾಗಿದ್ದು ಯಾವುದೇ ಸ್ವಚ್ಛತೆಯಿಂದ ಶಾಲೆ ಆವರಣವನ್ನ ಶುಚಿಗೊಳಿಸುವ ಗೋಜಿಗೆ ಗ್ರಾಮ ಪಂಚಾಯಿತಿಯವರು ಹೋಗಿಲ್ಲ. ಮಕ್ಕಳಿಗೆ ರೋಗಗಳು ಹರಡುವ ಸಂಭವ ಜಾಸ್ತಿ ಇದ್ದು ಇದಕ್ಕೆ ಯಾರು ಹೊಣೆಯಾಗ್ತಾರೆ? ಕೂಡಲೇ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಇತ್ತ ಗಮನ ಹರಿಸಿ ಪಟ್ಟಣ ಪಂಚಾಯಿತಿ ಸಿಪ್ಪೆ ಅಂಗಡಿಗಳಿಗೆ ತಾಕೀತು ಮಾಡಿ ಸಮಸ್ಯೆಯನ್ನ ಬಗೆಹರಿಸದಿದ್ದರೆ ಶಾಲಾ ಮಕ್ಕಳೊಂದಿಗೆ ಗ್ರಾಮ ಪಂಚಾಯಿತಿಯ ಮುಂಭಾಗ ಉಪವಾಸ ಸತ್ಯಾಗ್ರಹವನ್ನ ನಡೆಸ್ತೀವಿ ಹಾಗೂ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ನಮಸ್ಕಾರ. ನೋಡಿ, ಇಟ್ಕೆಹಳ್ಳಿ ಉರ್ದು ಸ್ಕೂಲು ಇಬ್ಬರು ಮಾಸ್ಟರ್ ಇದ್ದಾರೆ, ಮೂವತ್ತೆರಡು ಮಕ್ಕಳು. ಈ ಸ್ಕೂಲು ತುಂಬ ನೀಟಾಗಿದೆ ಎಲ್ಲ. ನೋಡಿ, ಇಲ್ಲಿ ಚರಂಡಿ ಈ ಥರ ಆಗಿದೆ. ಪಂಚಾಯತಿಯವ್ರಿಗೆ ಎಷ್ಟು ಹೇಳಿದ್ರು ಏನು ಇದೇ ಮಾಡ್ತಾ ಇಲ್ಲ. ಅದಕ್ಕೆ ನೋಡಿ, ಇದು ಈಗ ಪತ್ರಿಕೆಯಲ್ಲಿ ಹಾಕಿಸ್ತಾ ಇದ್ದೀವಿ. ಇದಕ್ಕೂ ಮಾಡಲಿಲ್ಲ ಅಂದರೆ ಪಂಚಾಯತಿ ತಾನೇ ಪೂರ್ತಿ ಮಕ್ಕಳಿಗೆಲ್ಲ ತಗೊಂಡೋಗಿ ಉಪವಾಸ ಕುಂಡ್ರಿಸ್ತೀನಿ ಸರ್. ನೋಡಿ, ಚರಂಡಿ ಹುಷಾರಿಲ್ಲ ಆಯ್ತದ ಮಕ್ಕಳಿಗೆಲ್ಲ. ಪಂಚಾಯತಿಯವ್ರಿಗೆ ಸುಮಾರು ಸಲ ಹೇಳಿದ್ದೀವಿ ನೋಡಿ.
ಸುರೇಶ್ ಬಾಬು ಎಂ, ತುರುವೇಕೆರೆ.